ಇವತ್ತಿನ ಕಾರ್ಯಕ್ರಮದ ಮುಖ್ಯ ವಿಷಯ ಅಂತ ಅಂದರೆ ಸಮೂಹ ಅಪಘಾತ ವಿಮೆ ಅನ್ನೋದು. ಇದು ಇತ್ತೀಚಿನ ದಿನಗಳಲ್ಲಿ ಭಾಳಷ್ಟು ಕ್ಲಿಷ್ಟಕರ ಕೆಲಸ ಮಾಡುವಂತಹ ವರ್ಗಕ್ಕೆ ಭಾಳಷ್ಟು ಸಹಕಾರಿಯಾಗಿದೆ. ಇದರ ಯೋಜನೆ ಹೇಗೆ ಅಂತಂದರೆ, ಭಾಳ ಸಣ್ಣ ಕಂತಿನಲ್ಲಿ ಮನೆಯ ಕುಟುಂಬ ಸದಸ್ಯರಿಗೆ ಒಂದು ದೊಡ್ಡ ಸುರಕ್ಷೆಯನ್ನು ಕೊಡುವಂಥದ್ದು. ಉದಾಹರಣೆಗೆ ಐದುನೂರ ಐವತ್ತ ಐದು ರೂಪಾಯಿ ವಾರ್ಷಿಕ ಕಂತು, ಅಂದರೆ ಒಂದು ದಿವಸಕ್ಕೆ ಒಂದು ರೂಪಾಯಿ ಇಪ್ಪತ್ತು ಪೈಸೆ, ಒಂದು ರೂಪಾಯಿ ಮೂವತ್ತು ಪೈಸೆ ಬೀಳ್ತದೆ ಒಂದು ದಿನಕ್ಕೆ. ಅಂದರೆ ನಾವು ಒಂದು ದಿವಸಕ್ಕೆ ಐದುನೂರು ರೂಪಾಯಿ ಕೂಲಿ ಮಾಡ್ತೀವಿ ಅಂದರೆ ಒಂದು ರೂಪಾಯಿ ದಿನ ಕಟ್ಕೊಳ್ತಾ ಇದ್ದರೆ ನಮಗೇನಾದರೂ ಆಗಿ ನಮ್ಮ ಜೀವಕ್ಕೆ ಅಪಾಯ ಆದರೆ ಮನೆಗೆ ಹತ್ತು ಲಕ್ಷ ಸಿಗ್ತದೆ. ಬರೀ ಜೀವ ಹೋದ್ರಷ್ಟೇ ಹತ್ತು ಲಕ್ಷ ಸಿಗೋದಲ್ಲ. ಕೆಲವು ಈಗ ಒಂದು ನಾನು ಕೇಳಲ್ಪಟ್ಟೆ, ಶಾಶ್ವತವಾಗಿ ಆ ಮನುಷ್ಯ ಏನೋ ದುಡ್ಕೊಂಡು ತಿನ್ಲಿಕ್ಕೆ ಆಗೋದಿಲ್ಲ, ಕೈಯೇ ಹೋಗ್ಬಿಟ್ಟಿದೆ, ಕಾಲೇ ಹೋಗ್ಬಿಟ್ಟಿದೆ, ಅಥವಾ ಕಣ್ಣು ಹೋಗಿದೆ, ಅಥವಾ ಇನ್ನೊಂದು ಯಾವುದೋ ಅಂಗ ಹೋಗಿದೆ ಅಂತ ಶಾಶ್ವತ ಅಂಗವೈಕಲ್ಯ ಆದವು ಕೂಡ ಸಂಪೂರ್ಣ ಹತ್ತು ಲಕ್ಷವನ್ನು ಕೊಡ್ತಾರೆ. ಜೊತೆಗೆ ಏನೂ ಅಂಗನೂ ಹೋಗಿಲ್ಲ, ಏನೂ ಆಗಿಲ್ಲ, ಟ್ರೀಟ್ಮೆಂಟಿಗೆ ಖರ್ಚು ಜಾಸ್ತಿ ಆಯಿತು ಅಂಥ ಪ್ರಕರಣಗಳಲ್ಲಿ ಒಂದು ಲಕ್ಷದವರೆಗೆ ಆಸ್ಪತ್ರೆಯ ಬಿಲ್ಗಳನ್ನು, ಒರಿಜಿನಲ್ ಬಿಲ್ಗಳನ್ನು ಕೊಟ್ಟರೆ ನಿಮಗೆ ಒಂದು ಲಕ್ಷದವರೆಗೆ ಆಸ್ಪತ್ರೆ ಕೊಟ್ಟ ದುಡ್ಡನ್ನು ರೀಫಂಡ್ ಮಾಡ್ತಾರೆ, ಅಂದರೆ ನಿಮಗೆ ಪೇಮೆಂಟನ್ನು ವಾಪಸ್ಸು ಮಾಡ್ತಾರೆ. ಸೊ ಇದರಿಂದ ಒಂದು ವೇಳೆ ಅಪಘಾತಕ್ಕೆ ಒಳಗಾದರೆ ಟ್ರೀಟ್ಮೆಂಟಿಗೂ ಕೂಡ ಸಹಾಯ ಆಗ್ತದೆ. ಒಂದು ವೇಳೆ ಆ ಕುಟುಂಬಕ್ಕೆ ನಷ್ಟ ಆದರೆ ಹತ್ತು ಲಕ್ಷ ರೂಪಾಯಿಯ ಪರಿಹಾರ ಆಗ್ತದೆ. ಈವರೆಗೆ ನಾವು ಕಳೆದ ವರ್ಷದಿಂದ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಕುಟುಂಬಗಳಿಗೆ ಈ ಒಂದು insurance ಪಾಲಿಸಿಯ ಕವರೇಜನ್ನು ಮಾಡಿದ್ದೇವೆ. ಈ ಹತ್ತು ಸಾವಿರ ಜನರಲ್ಲಿ ಮಾಡಿಸ್ಕೊಂಡಿದ್ದಾರೆ. ಅದರಲ್ಲಿ ದುರ್ದಶ್ ದುರ್ದೈವವಶಾತ್ ಎಂಟು ಕುಟುಂಬಗಳು ನಷ್ಟವನ್ನು ಅನುಭವಿಸಿ ಹತ್ತು ಲಕ್ಷದ ವಿಮಾ ಪರಿಹಾರವನ್ನು ಪಡೆದುಕೊಂಡಿದ್ದಾವೆ. ಜೊತೆಗೆ ಐವತ್ತು ಕುಟುಂಬಗಳು ಈ ಮೆಡಿಕಲ್ ಬಿಲ್ಲನ್ನು ರೀಫಂಡ್ ಏನಂತ ಸಿಗ್ತದೆ ಅಂತ ಏನು ಹೇಳಿದೆ ನಾನು, ವೈದ್ಯಕೀಯ ವೆಚ್ಚ ಮರುಪಾವತಿ ಒಂದು ಲಕ್ಷದವರೆಗೆ. ಉದಾಹರಣೆ ಎಪ್ಪತ್ತು ಸಾವಿರ ಖರ್ಚಾಗಿದ್ದರೆ ಹಾಸ್ಪಿಟ್ಲ್ ಬಿಲ್ಲು ಎಪ್ಪತ್ತು ಸಾವಿರ ವಾಪಸ್ ಸಿಗ್ತದೆ, ಎಂಬತ್ತು ಸಾವಿರ ಖರ್ಚಾಗಿದ್ರೆ ಎಂಬತ್ತು ಸಾವಿರ ಸಿಗ್ತದೆ, ಒಂದೂವರೆ ಲಕ್ಷ ಖರ್ಚಾಗಿದ್ದರೆ ಒಂದು ಲಕ್ಷದವರೆಗೆ ಸಿಗ್ತದೆ ವಾಪಸ್. ಇಂಥದ್ದು ಬೆನಿಫಿಟ್ಟು ಐವತ್ತು ಕುಟುಂಬಗಳಿಗೆ ಇದರ ನೆರವು ಸಿಕ್ಕಿದೆ. ಇದರ ಜೊತೆಗೆ ಒಂದು ವೇಳೆ ಈಗೊಂದು ಪ್ರಕರಣ ನೋಡಿದ್ವಿ, ಲೈಫ್ ಲಾಸ್ ಆಗಿದೆ ಅಂತ, ಅಂಥ ಪ್ರಕರಣಗಳಾದಲ್ಲಿ ಆ ವ್ಯಕ್ತಿಯ ಮಕ್ಕಳಿಗೆ, ಗರಿಷ್ಠ ಎರಡು ಮಕ್ಕಳಿಗೆ ಒಂದು ಲಕ್ಷ ಲಕ್ಷ ರೂಪಾಯಿವರೆಗೆ ಎಜುಕೇಷನ್ ಪರ್ಪಸ್ಸಿಗೆ ಅಂತೇಳಿ ಕಂಪನಿ ಪೇಮೆಂಟನ್ನು ಮಾಡ್ತದೆ. ಜೊತೆಗೆ ಆ ವ್ಯಕ್ತಿಯ ಮಗ ಅಥವಾ ಮಗಳ ಮದುವೆ ಇದ್ದರೆ ಅವರಿಗೆ ಮದುವೆ ವೆಚ್ಚಕ್ಕಂತೇಳಿ ಐವತ್ತು ಸಾವಿರ ರೂಪಾಯಿನ ಕೊಡುವಂಥ ಇದರಲ್ಲಿ ಅವಕಾಶ ಇರ್ತದೆ. ಇವುಗಳನ್ನು ಯಾಕೆ ನಾನು ಒತ್ತಿ ಹೇಳ್ತಿದ್ದೀನಿ ಅಂದರೆ ನಿಮಗೆ ಇದು ಗೊತ್ತಿರಬೇಕು ಅಂತ, ಇದೊಂದು ಬೆನಿಫಿಟ್ ಇದೆ, ನಾವು ಇದನ್ನು clime ಮಾಡಬಹುದು ಅಂತ, ಕೇಳಬಹುದು ಅನ್ನೋದು ನಮಗೆ ಗೊತ್ತಿರಬೇಕಾಗ್ತದೆ.
ಅಷ್ಟೇ ಅಲ್ಲದೆ ಈ ಪಾಲಿಸಿ ಮಾಡಿದ ವ್ಯಕ್ತಿ ಅಪಘಾತದಲ್ಲಿ ಮೃತಪಟ್ಟರೆ ಅವನ ಅಂತ್ಯ ಸಂಸ್ಕಾರಕ್ಕೆ ಅಂತೇಳಿ ಐದು ಸಾವಿರ ರೂಪಾಯಿನ ಈ ಕಂಪನಿ ವತಿಯಿಂದ ಕೊಡಲಿಕ್ಕೆ ಪ್ರಾವಿಷನ್ ಇರ್ತದೆ. ಸೊ ಈ ಬೆನಿಫಿಟ್ಗಳು ತುಂಬ ಬಡತನದಲ್ಲಿರುವಂಥ ಕುಟುಂಬಗಳಿಗೆ ಭಾಳಷ್ಟು ನೆರವಾಗ್ತದೆ. ಉದಾಹರಣೆ, ಆ ಪಾಲಿಸಿ ಮಾಡಿದಂಥ ವ್ಯಕ್ತಿ ಹಾಸ್ಪಿಟಲಿಗೆ ಅಡ್ಮಿಟ್ ಆದರೆ ಒಂದು ದಿವಸಕ್ಕೆ ಐದುನೂರು ರೂಪಾಯಿ ಅಂದರೆ ಒಂದು ಸರಳ ಊಟಕ್ಕೆ ಖರ್ಚಿಗೆ, ಹಾಸ್ಪಿಟಲ್ ಡೈಲಿ ಎಕ್ಸ್ಪೆನ್ಸಿಗೆ ಅಂತ ಹದಿನೈದು ದಿನಗಳವರೆಗೆ, ಒಂದು ವರ್ಷದ ಈ ಅವಧಿಯಲ್ಲಿ ಹದಿನೈದು ದಿನಗಳವರೆಗೆ ಅಡ್ಮಿಟ್ ಆದ ಪೇಷಂಟಿಗೆ ಪರ್ ಡೇ ಐದುನೂರು ರೂಪಾಯಿ ಅಂದರೆ ಏಳುವರೆ ಸಾವಿರ ರೂಪಾಯಿ ಹಾಸ್ಪಿಟ್ಲಿಗೆ ಎಮರ್ಜೆನ್ಸಿ ಎಕ್ಸ್ಪೆಂಡಿಚರ್ಗಿಂತ ಕೊಡಲಾಗ್ತದೆ. ಇದು ಪಾಲಿಸಿ ತಗೊಂಡಂಥ ವ್ಯಕ್ತಿ ಸಪೋಸ್ ಮಹಿಳೆ ಆಗಿದ್ದರೆ ಪಾಲಿಸಿ ತಗೊಂಡ ಮಾರನೇ ದಿನದಿಂದನೇ ಅವ್ರಿಗೆ ಮೆಟರ್ನಿಟಿ ರೀಸನ್ನಿಗೆ ಕೂಡ ಅವರು ಹದಿನೈದು ದಿನಗಳವರೆಗೆ ದಿವಸಕ್ಕೆ ಐದುನೂರು ರೂಪಾಯಿ ಅಂತ ಆಸ್ಪತ್ರೆ ವೆಚ್ಚವನ್ನು ಪಡೀಲಿಕ್ಕೆ ಅವಕಾಶ ಇರ್ತದೆ. ಸೊ ಇದು ಈ ಪಾಲಿಸಿಯ ಸರಳವಾದ ಲಕ್ಷಣಗಳು. ಇದರ ನಿಯಮಗಳನ್ನೆಲ್ಲರೂ ಕೂಡ ನೀವು ತಿಳ್ಕೊಂಡಿರಬೇಕು, ನೆನಪಿಟ್ಕೊಂಡಿರಬೇಕು. ಮುಖ್ಯವಾಗಿ ಅಂದರೆ ಯಾವ ಡೇಟಿಗೆ ಮಾಡಿಸಿದಿರಿ, ಹೆಬ್ಬೆಟ್ಟು ಕೊಟ್ಟ ಡೇಟ್ ನೆನಪು ಮಾಡಿ ಇಟ್ಕೊಳ್ಳಿ. ಇವತ್ತು ಮಾಡಿಸ್ತಿದ್ದೀರಿ ಅಂದರೆ ಎಲ್ಲರೂ ಬಂದವರು ಇವತ್ತಿನ ಡೇಟು, ಮುಂದಿನ ವರ್ಷ ಈ ದಿನದ ಒಳಗಾಗಿ, ಅಂದರೆ ಇವತ್ತು ತಾರೀಕು ಇಪ್ಪತ್ತೊಂಬತ್ತು ಜನವರಿ, ಮುಂದಿನ ವರ್ಷ ಇಪ್ಪತ್ತೆಂಟು ಜನವರಿ ಒಳಗಡೆ ನೀವು ರಿನ್ಯೂವಲನ್ನು ಮಾಡಬೇಕು. ರಿನ್ಯೂವಲ್ ಮಾಡಲಿಕ್ಕೆ ಮಾರ್ಗೋಪಾಯಗಳು ಅಂತ ಅಂದರೆ, ಈಗ ಮಾಡ್ತಾ ಇರೋ ಅಕೌಂಟ್ ಇದು ಪಾಲಿಸಿ ಒಂದು ಅಕೌಂಟಿಗೆ ಲಿಂಕ್ ಇರ್ತದೆ. ಆ ಅಕೌಂಟಿಗೆ ನೀವು ಬ್ಯಾಲೆನ್ಸನ್ನು ಹಾಕಿಟ್ಟರೆ, ಅದರಲ್ಲಿ ಬ್ಯಾಲೆನ್ಸನ್ನು ಹಾಕಿಟ್ಟರೆ ಅಥವಾ ಅವಧಿ ಮುಗಿಯೋದ್ರೊಳಗಡೆ ಬ್ಯಾಲೆನ್ಸನ್ನು ನೀವು ಹಾಕಿದರೆ, ಡೆಪಾಸಿಟನ್ನು ಮಾಡಿದರೆ ತಂತಾನೇ ರಿನ್ಯೂವಲ್ ಆಗ್ತದೆ, ಆಟೋಮೆಟಿಕ್ಕಾಗಿ ರಿನ್ಯೂವಲ್ ಆಗಿ ಇರ್ತದೆ, ನಿಮ್ಮ ಪಾಲಿಸಿ ಚಾಲ್ತಿ ಇರ್ತದೆ.